ಏನೂ ಇಲ್ಲ ಅಂತ. ಅಂಜಲಿ ಕೇಳ್ತಾರೆ, ನಿನ್ನ ರೂಪ ಏನಾರ ಚೇಂಜ್ ಮಾಡ್ಬೇಕಂತ. ಏನೇನು ಬೇಡ, ನನಗೆ ಪರಮಾತ್ಮ ಕೊಟ್ಟ ಇಟ್ಟಂಗೆ ಇರ್ತೇನೆ ಅಂತ ಹೇಳ್ತಾರಲ್ಲ, ಆ ರೀತಿ ಒಳಗೆ ನಮ್ಗೆ ಇದ್ದದ್ದೇ ಸಾಕು, ನಾನು ಸಂತೃಪ್ತಿ ಆಗಿದ್ದೀನಿ ಅಂತ ಹೇಳಿದಂತೆ. ಹಾಗಾದ್ರೆ ಏನು ಮಾಡ್ಬೇಕು ಅಂತ, ಅಲ್ಲೊಬ್ಬ ಮನುಷ್ಯ ಅಂತ ನೋಡು, ಅವ್ನು ಹೋಗು ರೂಪ ಬದಲಾವಣೆ ಮಾಡ್ಕೋಬೇಕು ಅಂತಾನೆ, ಬಣ್ಣ ಬದಲಾವಣೆ ಮಾಡ್ಕೋಬೇಕು ಅಂತಾನೆ, ಅದೇ ರೀತಿ ಒಳಗೆ ಧ್ವನಿ ಬದಲಾವಣೆ ಮಾಡ್ಕೋಬೇಕು ಅಂತಾನೆ, ಎಲ್ಲವನ್ನೂ ಬದಲಾವಣೆ ಬದಲಾವಣೆ ಚೇಂಜ್ ಅಂತ ಹೇಳ್ತಾನೆ. ಆದ್ರಿಂದ ಆ ಅಲ್ಲಿ ಹೋಗಿ ಎಲ್ಲ ವಿಚಾರ ಮಾಡು ಅಂತೇಳಿ ಅಲ್ಲಿಂದ ನಾವು ಎಲ್ಲವನ್ನೂ ಬದಲಾವಣೆ ಮಾಡ್ಕೊಳ್ಳೋಕೆ ಹೋಗಿ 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 ಇವತ್ತಿಂದ ಯಾವ ಪರಿಸ್ಥಿತಿ ಬಂದಿದ್ದೀವಿ ಅಂದ್ರೆ ಮುಂದೇನು ಮುಂದೇನು ಅನ್ನೋದ್ರ ಬಗ್ಗೆ ವಿಚಾರ ಮಾಡ್ತಾ ಇದ್ದೀವಿ. ಆದ್ರಿಂದ ಜೀವನ ಅನ್ನೋದ್ರು ಇಷ್ಟೇ, ಇಟ್ಟಂಗೆ ಇರ್ತೀನಿ, ಕೊಟ್ಟಿದ್ರಲ್ಲಿ ತೃಪ್ತಿಯಾಗಿರ್ತೀನಿ, ಅದೇ ರೀತಿ ಕರೆದಾಗ ಬರುತ್ತೀನಿ ಅಂತ ಹೇಳಿ ಮೂರ್ನಾಲ್ಕು ತತ್ವ ಅಳಸ್ಕೊಂಡ್ಬಿಟ್ರೆ ಮಾನಸಿಕ ನೆಮ್ಮದಿ ತಾನೇ ತಾನಾಗಿರುತ್ತೆ. ಅದೇ ರೀತಿ ನಮ್ಮ ಜೀವನ ಪೂರ್ತಿ ಹುಡುಗಾಟ, ಯಾತಕ್ಕಾಗಿ ಗೊತ್ತಿಲ್ಲ, ಕೊನೆಗೆ ಏನ್ ಬೇಕು ಗೊತ್ತಿಲ್ಲ. ಅದೇ ರೀತಿ ತಿರುಗಾಟ, ಎಲ್ಲೆಲ್ಲೆಲ್ಲೋ ತಿರುಗಾಟ ನೋಡಿ, ಆಟಗಳಲ್ಲಿ ಎಷ್ಟು ಇದೆ. ಆಟದಲ್ಲಿ ತಿರುಗ ಹುಡುಗಾಟ ಸ್ಟಾರ್ಟ್ ಆಗುತ್ತೆ, ಮಕ್ಕಳು ಹುಡುಗಾಟ ಇರ್ಬೋದು, ನಮ್ಮದು ಹುಡುಗಾಟ ಇರ್ಬೋದು, ತಿರುಗಾಟ ಇರ್ಬೋದು, ನಮ್ಮದು ಇರ್ಬೋದು, ಅವ್ರದ್ದು ಇರ್ಬೋದು, ಕಾದಾಟ ಸಂಸಾರದಲ್ಲಿ ಇರ್ಬೋದು, ಹೊರಗಿರ್ಬೋದು. ಅದೇ ರೀತಿ ಪೇಚಾಟಗಳು, ಪೇಚಾಟಗಳು ನಾವು ಜೀವನದೊಳಗೆ ಬೇಕಾದಷ್ಟು ಅನುಭವಿಸ್ತೀವಿ. ಅದೇ ರೀತಿ ಬಯಲಾಟಗಳನ್ನು ಬೇಕಾದಷ್ಟು ಆಡಿದೀವಿ, ಆಡ್ತಾ ಇದೀವಿ, ಇನ್ನೂ ಆಡ್ತಾ ಇದೀವಿ. ಅದೇ ರೀತಿ ಹೋರಾಟ, ಕೆಲಸಕ್ಕಾಗಿ ಹೋರಾಟ, ಮದುವೆಗಾಗಿ ಹೋರಾಟ, ಮದುವೆ ಆದ್ಮೇಲೆ ಹೋರಾಟ, ಗೊತ್ತಾಯ್ತಾ? ತಾಳಿ ಕಟ್ಟುವ ಮೊದಲು ಹೋರಾಟ, ತಾಳಿ ಕಟ್ಟಿದ ನಂತರ ಹೋರಾಟ, ತಾಳಿ ಕೊಳ್ಳುವ ಮೊದಲು ಹೋರಾಟ, ತಾಳಿ ಕಟ್ಟಿದ ಮೇಲೂ ತಾಳಿ ಕೊಳ್ಳುವುದು. ಆದ್ರಿಂದ ಈ ತಿರುಗಾಟ, ಕಾದಾಟ, ಅದಾದ್ಮೇಲೆ ಪೇಚಾಟಗಳಂತೂ ಗೊತ್ತೇ, ಸಂಸಾರ ಮಾಡಿದವ್ರಿಗೆ ಎಲ್ಲರಿಗೂ ಪೇಚಾಟಗಳು ಗೊತ್ತು. ಅದೇ ರೀತಿ ಒಳಗೆ ಕಿರುಚಾಟ, ಅದು ಹೇಳೋ ಅವಶ್ಯಕತೆ ಇಲ್ಲ, ಎಲ್ಲರಿಗೂ ಗೊತ್ತಿದೆ. ಆದ್ರಿಂದ ಹೆಣಗಾಟ, ಸಂಸಾರ ನಡೆಸೋದಕ್ಕೆ ಹೆಣಗಾಟಗಳು. ಅದೇ ರೀತಿ ಕೆಸರ ರಚಾಟ, ನಿನ್ನಿಂದ ಮಕ್ಕಳು ಜಗಳ ಆಡಿದಾಗ ಹೇಳ್ತೀವಿ, ಅವರಿಂದ ಇವರು, ಇವರಿಂದ ಅವರು. ಮಕ್ಕಳು ಕೇಳ್ತಾರೆ, ನಾನೇನು ಬಂದಿದ್ದಿಲ್ಲ, ನೀವೇ ಕರ್ಕೊಂಡ್ ಬಂದವರು, ಆದ್ದರಿಂದ ನೀವೇ ಜವಾಬ್ದಾರಿ, ಕೆಸರ ರಚಾಟ. ಅದೇ ರೀತಿ ತಳ್ಳಾಟ, ನೂಕಾಟ. ಇದ್ರ ಮಧ್ಯೆ ಒಂದೊಂದೇ ಲಾಸ್ಟ್ ಬಿಟ್ಟಿದ್ದೀನಿ. ಅದೇನು ಅಂತಂದ್ರೆ, ಯಾಕೆಂದ್ರೆ ಯೋಗ ಸಂಸ್ಥೆ ಇರೋದ್ರಿಂದ ಹೇಳ್ತಿರೋದು, ಬಾಡೂಟ ಒಂದು ಬಿಟ್ಟಿದ್ದೀನಿ, ಯಾಕೆಂದ್ರೆ ಬಹಳ ಪ್ರೀತಿ ಎಲ್ಲರಿಗೂ. ಅದೇ ರೀತಿ ಇವೆಲ್ಲ ಆಟಗಳನ್ನ ಆಡಿಸೋದಕ್ಕೆ ಇನ್ನೊಂದು ಆಟ ಇದೆ, ಯಾವುದು ಅಂತ ಯಾರ ಹೇಳ್ತೀರಾ? ಇವೆಲ್ಲ ಆಟ ಆಡೋದಕ್ಕೆ ಒಂದು ಬೇಕು. ಕಬಡ್ಡಿ ಆಟ ಅಲ್ಲ, ಉಸಿರಾಟ.
ಉಸಿರಾಟ.
ಆ ನೀವು ಉಸಿರಾಡಿದ ಮೇಲೆ ಎಲ್ಲ ಬರುತ್ತೆ. ನೀವು ಉಸಿರು ಆಡೋದನ್ನು ಬಿಟ್ಟು, ಸರಿಯಾಗಿ ಉಸಿರಾಡೋದನ್ನು ಪ್ರಾಣಾಯಾಮವನ್ನು ಬಿಟ್ಟು ಉಳಿದ ಎಲ್ಲ ಆಟಗಳನ್ನು ಆಡ್ತಾ ಇದ್ದೀವಿ, ಕರೆಕ್ಟಾ? ಆದ್ರಿಂದ ಉಸಿರಾಟವನ್ನು ನಾವು ನಿಯಂತ್ರಣ ಮಾಡಿದ್ರೆ ಮಾನಸಿಕ ಶಾಂತಿ, ಮಾನಸಿಕ ನೆಮ್ಮದಿ, ಮಾನಸಿಕ ಸ್ಥಿರತೆ, ಸಂಸಾರದಲ್ಲಿ ಶಾಂತಿ, ಸಮ ಸಂಸಾರದಲ್ಲಿ ಯೋಗ ಬಹಳ ಅದ್ಭುತವಾದಂತಹ ಒಂದು ಕಲ್ಪನೆ, ನಮ್ಮದೇ ಕಲ್ಪನೆ, ಇಂಡಿಯಾದ ಕಲ್ಪನೆಗಳು. ಈ ಫಾರಿನ್ನಲ್ಲೆಲ್ಲ ಒಪ್ಕೊಳ್ತಿದ್ದಾರೆ, ಮಾಡ್ತಾ ಇದ್ದಾರೆ, ಧ್ಯಾನ ಮಾಡ್ತಾ ಇದ್ದಾರೆ, ಆದ್ರೆ ನಮ್ದು ಆಗ್ತಿಲ್ಲ. ಪ್ರತಿ ಒಂದು ನಿಮಿಷಕ್ಕೂ ನಲವತ್ತರಿಂದ ಐವತ್ತು ಯೋಚನೆಗಳು ಬಂದೇ ಬರುತ್ತೆ ಮನಸ್ಸಿನೊಳಗೆ. ನೆಗೆಟಿವ್ ಥಾಟ್ಸ್ ಸಾಧ್ಯವಾದಷ್ಟು ಕಮ್ಮಿ ಮಾಡೋಣ, ಸಾಧ್ಯವಾದಷ್ಟು ಕಮ್ಮಿ ಮಾಡೋಣ. ಇದು ಜೀವನದೊಳಗೆ ಇರೋದು ಒಂದೇ ಒಂದು ಅವಕಾಶ ನಮಗೆ. ಬದ ಭಗವಂತ ಕಳಿಸಿರೋದು ಒಂದು ನೂರು ವರ್ಷ ಅತಿಥಿಗಳಾಗಿ, ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಅತಿಥಿಗಳಾಗಿ ನೀವು ಈ ಪ್ರಪಂಚಕ್ಕೆ ಹೋಗಿ ಬನ್ನಿ ಅಂತ ಕಳಿಸಿದ್ದಾರೆ. ನಾವೇನ್ ಮಾಡಿದ್ವಿ, ತರ್ಟಿ ಫಾರ್ಟಿ ಸೈಟ್ ಹಾಕೊಂಡು ಅದ್ರ ಮೇಲೆ ತಿರುಗೇ ತಿರುಗ್ತೀವಿ, ತಿರುಗೇ ತಿರುಗ್ತೀವಿ, ನೋಡು ನಂದು ನೋಡು ನಂದು ಅಂತ. ಭೂಮಿ ತಾಯಿ ಕೆಳಗೆ ಕೂತವಳು ಹೇಳೇ ಹೇಳ್ತಾಳೆ, ಎಷ್ಟು ದಿವಸ ಮೇಲೆ ಹಾರಾಡ್ತೀಯಾ,
ನನ್ನ ಹತ್ರ ಬಾ.
ಕೆಳಗೆ ಆ ಇವರು ಹೇಳಿದ್ರು ಕೆಳಗೆ ಬರಲೇಬೇಕು ಅಂತ ಹೇಳ್ತಾರೆ. ಆದ್ರಿಂದ ನಾವು ಯಾವತ್ತೂ ಮಾಲೀಕರಲ್ಲ, ನಾವು ಯಾವತ್ತಿದ್ರು ಅತಿಥಿಗಳು ಅಂತ ತಿಳ್ಕೊಂಡಾಗ ನಮ್ಮ ಮನಸ್ಸು ಶಾಂತಿ ಇರುತ್ತೆ. ನಮ್ಮ ಇರೋದಂಥ ಹೃದಯನೂ ಅಷ್ಟೇ ಸಣ್ಣದದು, ಎಷ್ಟು ಸಣ್ಣದು, ಅದು ಯಾವಾಗ ಸ್ಟಾಪ್ ಆಗುತ್ತೆ ಅಂತ ಯಾರಿಗೂ ಗೊತ್ತಾಗಲ್ಲ.
ಎಲ್ಲಿ ಗುರು ಬರ್ಲಿಲ್ಲಪ್ಪ ಮೇಲೆ?
ಓ ಟಿ ಪಿ ಯಾವಾಗ ಬರುತ್ತೆ ಗೊತ್ತಿರಲ್ಲ.
ಅಲ್ಲಿ ಯಾಕೆ ಇರ್ತೀರಿ?
ಆದ್ರಿಂದ ಸಾಧ್ಯವಾದಷ್ಟು ಮಟ್ಟಿಂದ ಕಸದ ತೊಟ್ಟಿ ಮಾಡ್ಕೋಬೇಡಿ, ಕಸದ ತೊಟ್ಟಿ ಮಾಡ್ಕೋಬೇಡಿ.
ಬನ್ನಿ ಬನ್ನಿ, ಆ ತೊಗೊಂಡ್ ಬನ್ನಿ ಮೇಲಿಂದು. ಆ ಮೇಲಿದೆ ಅಲ್ಲ ಮನೆಯಲ್ಲಿ.
ಪರಮಾತ್ಮ ಕಳಿಸಿರೋದು ಸಚ್ಚಿದಾನಂದ. ನೀವು ತಾನೇ ಸಚ್ಚಿದಾನಂದ.
ಹಾಂ, ತೊಗೊಂಬನ್ನಿ, ತೊಗೊಂಬನ್ನಿ ಆ ಕಡೆ.
ಹಾ, ಸಚ್ಚಿದಾನಂದ ಸ್ವರೂಪ ಇರ್ತಕ್ಕಂಥ ಒಳಗಿರ್ತಕ್ಕಂಥ ದೇವರು, ಆ ದೇವ್ರನ್ನ ಆನಂದವೇ ನಮ್ದು ಮೂಲ ಗುಣ. ಅದನ್ನೆಲ್ಲ ಮಾಡ್ಬಿಟ್ಟು ಹೃದಯಕ್ಕೆಲ್ಲ ಕಸ ಹಾಕೊಂಡು ಬೇಕಾದ್ದು ಬೇಡ ಒದ್ದು ಅದಿಲ್ಲ ಇದಿಲ್ಲ ಅದಿಲ್ಲ ಇದಿಲ್ಲ ಅಂತೇಳಿ ಕೊನೆ ತನಕನೂ ಗೊಣಗಾಟ ಮಾಡ್ಕೊಂಡಿರೋದು ಇರೋದ್ರಿಂದ, ಈ ಗೊಣಗಾಟ ಮಾಡ್ತಿರೋದ್ರಿಂದ ನಮ್ಮ ಹೃದಯನೂ ತುಂಬ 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 ತುಳ್ಕಾಡ್ತದೆ. ಯಾವಾಗ ಸ್ಟಾಪ್ ಆಗುತ್ತೆ ಅದು ನಮಗೇ ಗೊತ್ತಿಲ್ಲ. ಕರೆಕ್ಟಾ? ನಮ್ಮ ಹೃದಯ ಯಾವಾಗ ಸ್ಟಾಪ್ ಆಗುತ್ತೆ ಅಂತ ನಮಗೇ ಗೊತ್ತಿಲ್ಲ. ಆದ್ರಿಂದ ಅದನ್ನು ಮಾಡಬೇಡಿ. ಆದ್ರಿಂದ ಬಹಳ ಚೆನ್ನಾಗಿ ಹೇಳ್ತಾರೆ ಡಿ ವಿ ಗುಂಡಪ್ಪನವ್ರು ಒಂದು ಮ ಕಗ್ಗದಲ್ಲಿ ಬಹಳ ಚೆನ್ನಾಗಿ ಹೇಳ್ತಾರೆ, ಎದ್ದೆದ್ದು ಬೀಳುತ್ತೀಹೆ ಗುದ್ದಾಡಿ ಸೋಲುತ್ತಿಹೆ, ಎದ್ದೆದ್ದು ಬೀಳುತ್ತಿಹೆ ಗುದ್ದಾಡಿ ಸೋಲುತ್ತವೆ, ಗದ್ದಲವ ತುಂಬಿ ಪ್ರಸಿದ್ಧನಾಗಿರುತ್ತೆ, ಗದ್ದಲವ ತುಂಬಿ ಪ್ರಸಿದ್ಧನಾಗಿವೆ, ಉದ್ಧರಿಸುವೆನೋ ಆ ಜಗವನು, ನಾನು ಅದನ್ನಾಯ್ತು ನನ್ನಿಂದ ಆಯ್ತು ನಿನ್ನಿಂದ ಆಯ್ತು ಅಂತ ಹೇಳ್ತೀವಿ, ಉದ್ಧರಿಸುವನ ಜಗವನ್ನು ಸಹ ತಕಗೆ ನಿನ್ನುದ್ಧಾರವೆಷ್ಟಾಯಿತು ಮಂಕುತಿಮ್ಮ ಅಂತೇಳಿ ಹೇಳ್ತಾರೆ. ಆದ್ರಿಂದ ಮಾನಸಿಕ ಶಾಂತಿಗೆ ಇಟ್ಟಂಗಿರ್ತೀನಿ, ಕೊಟ್ಟದ್ರಲ್ಲಿ ತೃಪ್ತಿ ಪಡ್ತೀನಿ, ಕರೆದಾಗ ಬರ್ತೀನಿ, ನಾ ಬರೋದೇ ಇಲ್ಲ ಅಲ್ಲಿ ಅಂತ ಹೇಳಕ್ ಸಾಧ್ಯವೇ ಇಲ್ಲ. ಆದ್ರಿಂದ ಇದ್ದದ್ರೊಳಗೆ ತೃಪ್ತಿ ಪಟ್ಟುಕೊಂಡು ಮಾನಸಿಕ ನೆಮ್ಮದಿ ನಾವು ಪಡಿಬೋದು ಅಂತ ಹೇಳಿದ್ರೆ, ಇನ್ನೊಂದು ಕವಿ ಬಹಳ ಚೆನ್ನಾಗಿ ಹೇಳಿದಾನೆ, ಕಣ್ಣೆರಡು ಮುಖದಲ್ಲಿ ಕಿವಿಯೆರಡು ತಲೆಯಲ್ಲಿ, ಕಣ್ಣೆರಡು ಮುಖದಲ್ಲಿ ಕಿವಿಯೆರಡು ತಲೆಯಲ್ಲಿ, ಕಾಣುವುದು ಒಂದಲ್ಲಿ, ಎರಡು ಕಣ್ಣಿದ್ರು ಒಂದೇ, ನೋಡೋ ದೃಷ್ಟಿ ಒಂದೇ, ಆ ಕೇಳುವುದು ಎರಡಲ್ಲಿ, ಒಣನಗೆಯು ತುಟಿಯಲ್ಲಿ, ಹಣದಾಸೆ ಮನದಲ್ಲಿ. ಯಾಕೆಂತಂದ್ರೆ ಹಣದ ಹಿಂದೆ ಹೋದ್ರೆ ಇಲ್ಲಿ ತನಕ ಯಾರೂ ಉದ್ಧಾರಣೆ ಆಗಿಲ್ಲ ಅಂತ ನಾ ತಿಳ್ಕೊಂಡಿದ್ದೀನಿ. ಆ ಕೈ ತೋರಿಸ್ತಾನೆ ಅಲೆಕ್ಸಾಂಡರ್ ಸುತ್ತ ಹೋಗ್ಬೇಕಾರೆ. ಆದ್ರಿಂದ ಖಾಲಿ ಕೈಯಲ್ಲೇ ಹೋಗೋದು. ಹಣದಾಸೆ ಮನದಲ್ಲಿ, ಒಣನಗೆಯೋ ತುಟಿಯಲ್ಲಿ, ಯಾರು ನೋಡಿದ್ರು ನಗ್ತಾರೆ, ಅದು ಒಣನಗೆಯೋ ಶುಷ್ಕ ನಗೆಯೋ ಗೊತ್ತಿಲ್ಲ, ಒಟ್ಟು ನಗು ಬರುತ್ತೆ. ಆದ್ರಿಂದ ನಿಮ್ಮ ಮೂಲ ಸ್ವರೂಪ ಇರೋದೇ ಸಂತೋಷವಾಗಿ ನಗನಗ್ತಾ ಒಂದ್ ಮೂರು ವರ್ಷ ಅತಿಥಿಗಳಾಗಿ ಬಂದು ಹೋಗಿ ಅಂತ. ಸಿಂಗಾಪುರಕ್ಕೆ ಹೋದ್ರೆ ಸಿಂಗಾಪುರ ನೋಡೋದು, ಹಂಗೆ ಬರೋದು. ಹಾಗೆ ಮಾಡಲ್ಲ, ಎಲ್ಲವೂ ನಾವು ಸಿಂಗಾಪುರದಲ್ಲೇ ಇರ್ತೀವಿ ಅಂದ್ರೆ ಆಗಲ್ಲ. ಅದೇ ರೀತಿ ಒಳಗೆ ಹಣದಾಸೆ ಮನದಲ್ಲಿ ಹೆಣದಂತೆ ಹೊತ್ತಿರೋದು. ಎಷ್ಟು ಅದ್ಭುತವಾದ ಕನ್ನಡ ಮೇಡಮ್ನವ್ರು ಹೇಳಿದ್ರು, ಕನ್ನಡ ಕನ್ನಡ ಅಂತ ಹೇಳಿ. ಕನ್ನಡದಲ್ಲಿ ಅಂಥ ಅದ್ಭುತವಾದ ಶಬ್ದಗಳಿದೆ. ಹಣದಾಸೆ, ಹಣ ಹೆಣ ನೋಡಿ ಎಷ್ಟು ಶಬ್ದಗಳು ಅಷ್ಟರೊಳಗೆ ಆಗತ್ತೆ. ಹಣದಾಸೆ ಮನ ಹೆಣದಂತೆ ಹೊತ್ತಿರಲು, ಇನ್ನು ಮುಖದಲ್ಲಿ ಸುಖವೆಲ್ಲಿ, ನಗುವೆಲ್ಲಿ, ಚೆಲುವೆಲ್ಲಿ, ಇವು ಮೂರು ನಮಗೆ ಸಿಗಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಎಲ್ಲರೂ ನಾವು ಶಾಂತಿ ಬೇಕು, ನೆಮ್ಮದಿ ಬೇಕು ಅಂತಂದ್ರೆ ಮುಂದಿನ ಕನ್ನಡ ರಾಜ್ಯೋತ್ಸವಕ್ಕೂ ನಾವೆಲ್ಲ ಗಟ್ಟಿಯಾಗಿ ನಿಂತು ಮಾತಾಡ್ತಕ್ಕಂಥದ್ದು, ಕೇಳುವಂಥದ್ದು, ಎಲ್ಲ ನಡೆಸ್ತಕ್ಕಂಥದ್ದು ಇರಬೇಕಾದ್ರೆ ಆರೋಗ್ಯವೇ ಭಾಗ್ಯ. ಆ ಉಳಿದ ಭಾಗ್ಯಗಳೇನಿರೋದಲ್ಲ ಹೀಗಿರುತ್ತೆ, ಹಾಗೆ ಹೋಗತ್ತೆ. ನಾವೇನ್ ಮಾಡ್ತೀವಿ, ಅದೇ ಸತ್ಯ ಅಂತ ಹೋಗ್ತೀವಿ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಅದ್ರ ಜೊತೆಗೆ ನಾವು ಭಾವನೆಗಳು ಸಹ ಸತ್ಯವನ್ನ ಮಾಡಿಕೊಂಡು ಭಾವನೆಗಳ ಬದಲಾವಣೆ ಮಾಡ್ಕೊಂಡು ನಲವತ್ತರಿಂದ ಐವತ್ತು ಒಂದು ಗಂಟೆಗೆ ಬರುತ್ತೆ. ನಾನು ಯಾಕೆ ಈ ಭೂಮಿಗೆ ಬಂದೆ? ಯಾಕೆಂದ್ರೆ ಯೋಗದಲ್ಲಿ ಹೇಳಿ ಕೇಳ್ಕೊಡ್ತಾರೆ. ಆದ್ರಿಂದ ಯುಜ್ಯತೆ ಇತಿ ಯೋಗ, ದೇಹ ದೇಹ ಮತ್ತು ಮನಸ್ಸು ಎರಡು ಒಂದಾಗಬೇಕು. ಆ ರೀತಿ ಒಳಗೆ ದೇಹ ಮನಸ್ಸು ಒಂದಾಗೋ ರೀತಿ ಒಳಗೆ ನಮಗೆ ಬರ್ತಕ್ಕಂಥ ನೆಗೆಟಿವ್ ಥಾಟ್ಸ್, ಯಾಕೆಂದ್ರೆ ಎಲ್ಲವನ್ನು ಎಲ್ಲರೂ ಯಾವಾಗಲೂ ಸಾಲ್ವ್ ಮಾಡೋಕ್ಕೆ ಸಾಧ್ಯವೇ ಇಲ್ಲ, ಪರಮಾತ್ಮನಿಗೆ ಸಾಧ್ಯ ಆಗಿಲ್ಲ ಅಂತೊಳಗೆ ನಾವು.